ಏನ ಮಾಡ್ಯಾಳ ಈಕಿ ನನ್ನ ಮಗಳಿಗೆ? ಏನ ಮಾಡೇ ಬಂದಾರ ಇವರಿಬ್ರು ಅಣ್ಣ ತಂಗಿ ಸೇರಿ. ಏನ್ ಮಾಡಿಲ್ಲ, ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ ನಿನ್ನ.
ನೋಡ್ರಿ ಮರ, ನಾವು ಸುಮ್ಮನದೀವಂತಂದು ಬಾಯಿಗೆ ಏನ್ ಬರ್ತದ್ನ ಮಾತಾಡ್ಬೇಡ್ರಿ. ಊರಿಗೆ ಹೋಗಿರ್ತಳ, ಊರಿಗೆ ಹೋಗಿ ನೋಡ್ರಿ, ಇಲ್ಲ ಅಂದ್ರೆ ಬಂದ್ ನಮ್ಮನ್ನ ಕೇಳ್ರಿ. ಆಕಿಗೆ ಎಲ್ಲ ಹೇಳಿ ಬಂದೀವಿ ನಾವು ರೊಕ್ಕ ಕೊಟ್ಟು ಊರಿಗೆ ಹೋಗಂತಂದು. ಇಲ್ಲಿ ಬರಕ್ ದಾರಿ ಗೊತ್ತಿಲ್ಲ ಅಂತ ಬಂದಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತ? ನಾವೇನ್ರ ಬರ್ದು ಕೊಟ್ಟಿದ್ವೇನೋ ಏನ್? ಹಿಂದ್ ಬಾ ಅಂತ ಹೇಳಿದ್ಲ ನನ್ನ ತಂಗಿ. ಹಿಂದಿನ ಹಿಂದಿನ ಕಳಿಸ್ತಾರ ನೀವು. ಈಗ ಬಂದ್ ಮನೆಗೆ ಬಂದ್ ನಮ್ ಜೀವ ತಿಂದಿದ್ದಲ್ದ, ಮತ್ ನಮಗ ಮಾತಾಡ್ತೀರ ನೀವು? ಕರ್ಕೊಂಬಂದ್ ಬಿಟ್ಟು ಹೋದ್ರಿ, ಗೊತ್ತಾಗ್ಲಿಲ್ಲ ನಿಮಗ? ಅವಾಗ ಹೆಣ್ಮಗಳು ಒಬ್ಬೇಕೆ ಪಾಪ ಅನ್ನೋದು ನಿಮಗೆ ಗೊತ್ತಾಗ್ಲಿಲ್ಲ? ಎಷ್ಟ್ ಜನ ಬಿಟ್ಟು ಹೋದ್ರಲ್ಲ, ಯಾವ ಧೈರ್ಯದ ಮೇಲೆ ಬಿಟ್ಟು ಹೋದ್ರಿ ನೀವು ನಮ್ಮ ಮನ್ಯಾಗ? ಆ ಏ ಏನಪ್ಪ ಇದು? ಹಾ, ಯಾವ ಜಾಗದ ನಿಂತು ಏನ್ ಜಗಳ ಮಾಡಕತ್ತೀರಿ ನೀವು? ಏಟ್ರ ಖಬರು ಏನ್ರ ಐತೆ ನಿಮಗ? ಅಬರು ಖಬರು. ನಡ್ರಿ ಸಾಕು, ಶಾಣೆ ಇರ್ತೀರಿ. ನಡಿಯಮ್ಮ ನಡಿಯಮ್ಮ ನೀನ.
ಯಬ್ಬ ನೋಡ ಯಬ್ಬ, ನನ್ನ ಮಗಳನ್ನ ಏನೋ ಮಾಡಿಬಿಟ್ಟಾರ ಅಣ್ಣ ತಂಗಿ ಇಬ್ರು ಕೂಡಿ. ನನ್ನ ಮಗಳು ಬಂದಿಲ್ಲ ಇಲ್ಲಿಗೆ ಪಾಪ. ಕೊನೆದಾಗಿ ನನ್ನ ಮಗಳು ಅಕ್ಕಿ ಗಂಡನ ಮಗ ನೋಡ್ತಿತ್ತು, ಎಲ್ಲ ಹಾಳು ಮಾಡಿಬಿಟ್ಲಿಕ್ಕಿ ಈಕಿಂದನ. ಯಪ್ಪ, ಈಗಿಂದನ ಹಿಂಗ ಆಗಕತ್ತಿರೋದು ಎಲ್ಲ. ಈಕಿನ ಬಿಡಬಾರ್ದು, ಈಕಿನ ಈಕಿನ ನಾನ್ ಬಿಡೋದಿಲ್ಲ. ಹೊಕ್ಕಿ ನಾನು ನಮ್ಮ ಊರಾಗ ಹಿರಿಯನ್ ಕೂಡಿಸ್ತೀನಿ, ನ್ಯಾಯ ಕೇಳ್ತೀನಿ. ನ್ಯಾಯ ಬೇಕು ನನಗ. ನನ್ನ ಮಗಳು ಏನಾರ ಸಿಗಬಾರ್ದಲ್ಲ. ಈಕಿ ಹೆಣ ಕಟ್ಟಿಡ್ಲಿಲ್ಲ ನಾನು. ನೋಡ್ತಿರ್ರಿ ನೋಡ್ತಿರ್ರಿ.
ನಡ್ರಮ್ಮ ನಡ್ರಿ, ಅಲ್ಲಿ ನಿಮ್ಮ ಮನ್ಯಾಗ ಹೋಗಿ ಮಾತಾಡ್ ನಡ್ರಿ ನಡ್ರಿ.
ಬಾರ ಬಾ, ಹೋಗನ್ ಬಾರ ಯಮ್ಮ, ನಾವು ಹೋಗಂಬ. ನಡಿಯತಿಯಮ್ಮ, ಖಾಲಿ ಕೈಲಿ ಹೋಗ್ಬೇಕಾತು, ಮಗನೂ ಇಲ್ಲ. ಹೋಗನ್ ನಡಿಯವ, ಹೋಗನ್ ನಡಿ. ನಿನಗೈತ್ಲೆ ನಿನಗ, ನಿನಗೈತ್ ನಿನಗ ಗೊಡ್ಡಿ ಬಾ, ನೀನ್ ಐತ್ ನಿನಗ.
ನಡಿಯಮ್ಮ, ಹ್ಮ್, ನಡಿ. ನಿಮ್ಮ ಊರಲ್ಲೆಲ್ಲರೂ ಅಲ್ಲಿ ಕಾಯಕತ್ತಾರ ಹಿರಿಯರು. ಅವೆಲ್ಲ ಕಾರ್ಯಗೀರ ಮಾಡಿ ಮತ್ತು ಅವು ನೀನು ಆಮೇಲೆ ಬೇಕಾದ್ರೆ ನೀನ್ ಬೇಕಂದ್ರೆ ನಿಮ್ಮ ಅತ್ತಿ ಮನೆಗಿರು, ಬೇಡ ನಿನ್ ತವ್ರ ಮನೆಗೆ ಹೋಗಂತೆ ಅಂತ. ನಡಿಯಮ್ಮ.
ಇಲ್ರಿ, ನಾನು ಮತ್ತೆ ಮನೆಗೇನು ಹೋಗೋದಿಲ್ಲ. ನನಗ ಆ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ. ನಾನು ನಮ್ಮ ಅಣ್ಣ ನಮ್ಮ ಮನೆಗೆ ಹೋಗ್ತೀವಿ. ನಾನು ಯಾವ್ದ ಕಾರಣಕ್ಕೂ ಹೋಗಲ್ಲ ಅಲ್ಲಿಗೆ. ಅಣ್ಣ ಬಾ, ನಾ ಹೋಗೋಣ.
ಕ್ಷಮಿಸ್ಬಿಡ್ರಿ ಗೌಡ್ರ ನನ್ನ. ನಂಗೆ ನನ್ನ ತಂಗಿಗಿಂತ ನನಗೆ ಯಾವುದೂ ಹೆಚ್ಚಿಂದಲ್ಲ. ನಂಗೆ ಯಾವುದೋ ಸಂ ಸಂಪ್ರದಾಯ ಪದ್ಧತಿ ಪಾಲಿಸ್ಬಾರ್ದಂತೇನಿಲ್ಲ ನನಗೆ. ಆದ್ರೆ ಆಕಿಗೆ ನೋವು ಮಾಡ್ ಮಾಡಂತ ಪದ್ಧತಿ ನನಗೆ ಯಾವುದು ಬೇಕಾಗಿಲ್ಲ. ನಾವು ಬರ್ತೀವ್ರಿ, ಭಾಳ ಉಪಕಾರ ಆತು. ಅಲ್ಲಿ ಅಯ್ಯಯ್ಯ, ಅಲ್ಲಿ ನಿಮ್ಮ ಊರವ್ರ ಕಾರ್ಯ ಮಾಡಕ್ ಅಲ್ಲೋ ಮುಂದ್ಲು ಇವನವನ. ನಡ್ರಿ ಗೌಡ್ರ ನಡ್ರಿ, ಅವ್ರವ್ರ ಮನೆ ಅವ್ರವ್ರು ಮಾಡ್ಕೊಂತಾರ. ಅವ್ರ ಊರವ್ರದಾರಿಲ್ಲ, ನಮ್ಗೆ ಎದಕ್ ಬೇಕು? ಅವ್ರು ಮಾಡ್ತಾರ ನಡ್ರಿ. ಅಲ್ಲಿಂತಾರ ಅವ್ರ ಹೊಸ್ರು ಊರನಾರ ಅವ್ರ ಮುಂದಕ್ಕೆ ಬರುವಲ್ರಿ ಏನಿಲ್ಲ. ಈ ಅಮ್ಮ ನೋಡಿದ್ರ ಒಂದಿಟ್ಟು ಕಲ್ತಾಳ ಅಂತಂದು ಭಾರಿ ಎದುರು ಶಡಿತೈತ್ರಿ ಅದು. ಆ ಹಿಂಗ್ ಶಡಿದ್ದಕ್ಕ ಅನ್ಸುತ್ತ ಆಕಿ ಗಂಡ ಹಂಗ್ ಶಟದ್ ಹೋಗಿದ್ದು. ಇರ್ಪಾಕ್ಸಿ, ಮೂರು ಸಂಜೆಲೆ ಆತು, ಆಕಿ ಬರ್ಲಿಲ್ಲ, ಬಾ ಹೋಗಣ. ಈಟತ್ತಂತ ಇಲ್ಲೇ ನಿಂದಿರ್ತಿದ್ದಿ. ಅದ ಅಂತಿನ್ ದೋಸ್ತ, ಇನ್ನು ಯಾಕೆ ಬರುವಳ್ಳಿಕಿ? ಇಷ್ಟ್ ಲಗು ನನ್ನ ಪ್ರೀತಿಗೆ ಬ್ಯಾಡ ಆತನ.
ಅಲ್ಲ, ಎಲ್ಲ ಸ್ವಚ್ಛಗ ಅಂಗಳಗಸ ಗಿಂಗಳಗಸ ಅಂದಿದ್ದೈತಿ, ಮತ್ತ ಆಕಿ ಮನ್ಯಾಗಿಲ್ಲಂತ ಹೆಂಗಂತಿ ನೀನು? ರಂಗೋಲಿ ಹಾಕಿದ್ದೈತಿ ಅಂಗಳದಾಗ. ಅದಾಳಾಕಿ ಅದಾಳಾಕಿ ರಾತ್ರಿ ಬರ್ತಾಳ ದೋಸ್ತ, ಬರ್ತಾಳ ಆಕಿ. ಅಲ್ ಅ- ಅಲ್ಲಪ್ಪ, ಆ- ಆಮೇಲೆ ನಾನೆಲ್ಲ ನೋಡಿ ಬಂದ್ಲಂದ್ರ ನೀನ್ ಕರ್ಕೊಂಡ್ ಬರ್ತೀನಂತ. ನನ್ ಮೇಲೆ ನಂಬಿಕೆ ಐತಿಲ್ಲ ನಿನಗ? ಬಾ ದೋಸ್ತ. ಕ- ಕ- ಕರೇನ ಕರೇನ ಕರ್ಕೊಂಡ್ ಬರ್ತೀಯ? ಕರೇನ ನನಗಾಕಿ ಬಂದ್ರ ಸುದ್ದಿ ಮುಟ್ಟಿಸ್ತೀಯ? ರಾತ್ರಿ ಏಟತ್ತಾದ್ರೂ ನೀನ್ ನನ್ ದೋಸ್ತಲ್ಲ, ಬರ್ತೀಯಾ? ಹ್ಞೂ ವಿರೂಪಾಕ್ಷಿ, ನಾ ಹೇಳೋದ್ ಕೇಳು, ನಾ ಎಲ್ಲ ಬಂದು ಕರ್ಕೊಂಡ್ ಬರ್ತೀನಿ. ಈಗ ಬಾ, ನೀ ಬಾ. ಹ್ಞೂ, ನೀನೇ ನನ್ನ ಜೊತೆ ಬರಬೇಡ, ನಾ ಹೊಕ್ಕಿನಿ, ನಂಗೆ ಗೊತ್ತೈತೆ ಅಳ್ ದಾರಿ. ನೀ ಹೋಗಿ ನಿಮ್ಮ ಮನೆಗೆ. ಅಲ್ಲವಾ ತಂಗಿ, ನಿಮ್ಮ ಮನೆಗೆ ಹೋಗಿ ನಾ ಕರ್ಕೊಂಡ್ ಬರ್ತೀನಿ.
ಇಲ್ಲಣ್ಣ, ನಾನು ಹೋಗ್ತೀನಿ, ನೀವ ಮನೆಗೆ ಹೋಗ್ರಿ. ಅವ್ರ ಹಿಂದಿಂದ ಹೋಗ್ತೀನಿ ನಾ ಎಲ್ಲ. ನೀವು ಹೋಗ್ರಿ, ಭಾಳ ಉಪಕಾರ ಆತು, ನೀವು ಹೋಗ್ರಿ.
ದೋಸ್ತ, ಯಾರು ಅದಾರನ? ಏನದು ಗುಸು ಗುಸು? ಏ ಏನಿಲ್ಲ, ನಾನ ನಿನ್ನ ಬೈಕೊಳಕತ್ತಿದ್ದೆ. ಕಣ್ಣಿಲ್ಲಂದ್ರೂ ಸೊಕ್ ನೋಡಿ ಮೈ ತುಂಬ ಐತೆ ಅಂತಂದ. ನಾ ಬಿಡ್ತೀನಿ ನಡಿ ಇಲ್ಲೇ ದೋಸ್ತ. ಬ್ಯಾಡ ಬೇಡ, ನಾ ಹೊಕ್ಕಿನಾಳ. ಇಂಥ ಬಂಗಾರದಂತ ಹೆಂಡತಿ ಬಿಟ್ಟು ಇಂತಾಕಿಯಿಂದ, ಅಯ್ಯ, ಇನ್ನೊಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ರ ಇನ್ನೊಬ್ಬ ಸಾವುಕಾರನ ಹತ್ರ ಹೋಗಿ ಇಂತಾಕಿಯಿಂದ ಇವ ಬಿದ್ದಾನೆ ಇರಪಾಕ್ಸಿ. ತಲ್ಯಾಗ ಬುದ್ಧಿ ಐತೋ ಏನೈತೋ ಏನಾಗ್ಲಿ, ನಾನು ಅನ್ಕೊಂಡಂಗ ಆತು. ಹಾ, ಇನ್ಮೇಲೆ ಈ ಹಕ್ಕಿಗೆ ನಾಗಾಳ ಹಾಕ್ತೀನಿ, ಕರ್ಕೊಂಬಂದು ನಾನ ಬಿಡ್ತೀನಿ. ಬರ್ಲಿ ಆಕಿ ರೂಪವತಿ, ಮನೆಗೆ ಬಂದ್ಲು ಅಂದ್ರೆ ಮೊದ್ಲು ಹೋಗಿ ನಾನ ಹೇಳ್ತೀನಿ. <laughs> ಈ ಹಕ್ಕಿ ಇನ್ಮೇಲೆ ನಂದ.
ರೀ.
ಆ, ಸು- ಸುಜಾತ.
ಹ್ಞೂ, ನಿಮ್ಮ ದೋಸ್ತನ್ನ ಮಾತಾಡ್ಸಿ ಬಂದ್ರಾ?
ಹಾ, ಹ್ಞೂ, ಮಾತಾಡ್ಸ್ ಬಂದೆ ಸುಜಾತ. ಆ, ಅಲ್ಲ, ನಿಂಗ ನಿಮ್ಮ ತಾಯಿ ಏನ್ರ ನೋಡ್ಬೇಕಂತ ಕತ್ತತನ? ಒಂದ್ ವಾರ ಹಂಗ ಬಿಟ್ಟು ಬರ್ಲೇನ? ಹಾ, ಯವ್ವಾ ಯವ್ವಾ.
ನಿಂದರ್ರಿ ನಿಂದರ್ರಿ, ನಂಗೆ ನಮ್ಮ ಅವ್ವನ್ ನೋಡ್ಸ್ಬೇಕಂತ ಅನ್ಕೊ ಅನ್ಸಿರೋದು ನಿಜ. ನಾವು ನಮ್ಮ ಅವ್ವನ್ ನೋಡಕ್ಕೆ ನಾನು ನೀವು ಹೋಗ್ತಿರೋದು ನಿಜ.
ಇ- ಇ- ಇಲ್ಲ, ನಾನು ಬರಲ್ಲ, ನಾನೆಲ್ಲೂ ಬರಲ್ಲ. ನಾನು ಯಾಕೆ ಬರ್ಬೇಕು? ನಾನ್ ಬರಲ್ಲ ಬಿಡು, ನೀ ಹೋಗ್ಬಾ, ನಾನು ಇಲ್ಲಿ ಬಾಳದವ್ ಕೆಲಸ.
ನೋಡ್ರಿ, ಈಗ ಇಲ್ಲಿ ಅಂಕರು ನಾವು ಹಾಲು ಹಾಕಕ್ ಬರಲ್ಲ. ಮದುವೆ ಆದ ವರ್ಷ ನಾವು ಪದ್ಧತಿ ಮಾಡಿಲ್ಲ ಅಂದ್ರೂ ಮದುವೆ ಮಾಡಿದಾಗ ಹಾಲು ಹಾಕ್ಬೇಕಾಗಿತ್ತು, ಹಾಲು ಹಾಕಿಲ್ಲ. ಈಗಂಕ್ರು ಈ ವರ್ಷ ನಾವಿಲ್ಲಿ ಹಾಲು ಹಾಕಕ್ ಬರಲ್ಲ ಅಂತ ಅತ್ತೆಯರು ಹೇಳ್ಯಾರ. ಪಂಚಮಿಗೆ ಏನಿಗೆ ಕರ್ಕೊಂಡು ಅಲ್ಲಿಗೆ ಹೋಗವ ಅಂತ ಹೇಳ್ಯಾರ. ಅದಕ್ಕೆ ನೀವು ನಾನು ಅತ್ತೆಯರು ಅಲ್ಲಿಗೆ ಹೊಂಟೀವಿ ಮೂರು ಮಂದಿ. ನೀವು ಒಬ್ಬರ ಇದ್ದು ಏನು ಮಾಡ್ತೀರಿ? ಅತ್ತೆಯರು ನನ್ನ ಜೊತೆಗೆ ಬರಕತ್ತಾರಲ್ಲ.
ಸುಜಾತ, ನಾನು ಈ ಮನಿ ಯಜಮಾನನ, ನೀನ್ ಈ ಮನಿ ಯಜಮಾಳ?
ನಾನು ನಿಮ್ಮ ಆಳು ರೀ, ನಿಮ್ಮ ಆಳು ನಾನು. ನೀವೆಲ್ಲಿರ್ತೀರೋ ಅಲ್ಲಿರ್ಬೇಕಾಗಿರೋದು ನನ್ನ ಕರ್ತವ್ಯ. ನೀವಿಲ್ಲೇ ಇರ್ತೀರಾ, ನಾನು ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆಗೆ ಇಲ್ಲೇ ಇರ್ತೀನಿ. ಹೆಂಗೆ ಮಾಡ್ತೀರಿ?
ನೋಡು, ನನ್ನನ್ನು ಕಾಡ್ಬೇಡ, ನನ್ನನ್ನು ಕಾಡ್ಬೇಡ ನೀನು. ಹೋಗಿಲ್ಲಿಂದ ಮೊದ್ಲು ಹೋಗ್ ನೀನು.
ಏನಾಗೈತಿ? ಯಾಕೆ ಈಗ ನಾನು ನಿಮಗೆ ಬೇಡಾಗಿನಿ? ಅದನ್ನೊಂದು ನೀವು ಹೇಳಿದ್ರೆ ಸಾಕು ನನಗೆ. ಏನಾತ್ ಹೇಳ್ರಿ.
ಏನೂ ಇಲ್ಲ. ನಂಗೆ ನೀ ನನ್ನನ್ನು ಒಬ್ಬತ್ತನೇ ಇರಕ್ ಬಿಡ್ತೀಯಾ?
ಹ್ಮ್ ಆಯ್ತು, ತಿನ್ನಕ್ಕೇನ್ರ ತಗೊಂಬರ್ಲಾ?
ನಂಗೇನು ಬೇಡ, ನಂಗೆ ಹಶುವಿಲ್ಲ.
ಸರಿ ಆಯ್ತು. ಅತ್ತೆಯರು ಹೋಗೋಣ ಅಂದಿದ್ರು, ನೀವು ಹೇಳ್ಬಿಡ್ರಿ ಅತ್ತೆಯರಿಗೆ ಬೇಡ ಅಂತ ಹೇಳಿ. ನಾ ಬರ್ತೀನಿ, ನಾನು ಒಳಗೆ ಕೆಲಸದ ಅಡುಗೆ ಮನ್ಯಾಗ.
ಈಗೂ ಬೇಕಿ ಬೆನ್ನಿಗೆ ಬಿದ್ದು ಇದಿ ಕಾಡಸಂಗ್ ಕಾಡ್ತಾಳ ನನಗ. ಎಂತ ದೊಡ್ಡ ಧರ್ಮ ಸಂಕಟಪ್ಪ ದೇವ್ರೆ. ಈಕಿಗೂ ನನಗೆ ಮೋಸ ಮಾಡಕ್ ಇಷ್ಟ ಇಲ್ಲ, ಆಕಿಗೂ ಮೋಸ ಮಾಡಕ್ ಇಷ್ಟ ಇಲ್ಲ. ನನಗೆ ಯಾಕೆ ಇಷ್ಟು ದೊಡ್ಡ ಧರ್ಮ ಸಂಕಟಕ್ಕೆ ತಂದಿಟ್ಟಿ?
ಅರ್ರರ್ರೇ ಅಕ್ಕದು, ನಿಮ್ದಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ತಾಯಿ ಮಗಳದು ಇಬ್ರದು ಒಂದೇ ತರದ ಸೀರೆದು ಹಾಕೊಂಡು. ಅಯ್ಯೋ, ನಿನ್ನ ಬಾಯಾಗ ಒಂದಿಷ್ಟು ಊರನ ಸಗಣಿ ಹಾಕ್ಲಿ. ನೀನ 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 ಲೈ, ನೀನ್ ಯಾವಕ್ಕಿಲ್ಲ ಬಾ ಅಂದಿದ್ದ ಅಡ್ಡ ಬಂದು ಕಬರು ಇಬ್ರು ಇಲ್ಲ ನಿನಗ. ಬಂದು ಶುಭ ಕಾರ್ಯಕ್ಕೆ ಹೋಗುಮ್ದಾಗ ಎಲ್ಲಿಗೆ ಹೊಕ್ಕಿ ಅಂತ ಬೊಗಳ್ತೀಯಲ್ಲ ನಾಯಿ, ಊರ್ ನಾಯಿ. ಏ ರೇಷ್ಮಕ್ಕ, ನಿನಗೆ ಗೊತ್ತಾಗೋದಿಲ್ಲನ? ಹಂಗೆಲ್ಲರೂ ಹೋದ್ರ ಬಂದ್ರ ಹಂಗ ಹೇಳ್ಬಾರ್ದು ಕೇಳಬಾರ್ದು ಎಲ್ಲಿಗಂತಂದ. ಏನ ನೀನು ಮದುವೆಯಾಗಿ ಮಕ್ಕಳಿಗೆ ಅಷ್ಟು ಗೊತ್ತಾಗೋದಿಲ್ಲನ? ಹಳೆಯಾಗಿರ್ತಿದ್ದಿ. ಅಯ್ಯೋ ನಿರ್ಮಲದಕ್ಕ, ನಮ್ದಕ್ಕೆ ಅದೆಲ್ಲ ನಮ್ದು ಇದ್ರಲ್ಲಿ ನಡೆಸುದಿಲ್ಲ, ನಿಮ್ದು ನಡೆಸ್ದಂಗೆ ನಮ್ದಕ್ಕೆ ಚಲ್ತಾ, ನೀವು ಚಲೋ ಅಭಿ. ಏನ ಜೀವ ತಿಂತಿಲ್ಲಿ? ಇಷ್ಟು ವರ್ಷ ಆತ ನಮ್ಮ ಊರಿಗೆ ಬಂದು, ಈಗೂ ನಮ್ಮ ಊರಿನ ಪದ್ಧತಿ ಏನು ಪ್ರಕಾರ ಏನು ಗೊತ್ತಿಲ್ಲಲ್ಲ. ಏ ನಿನ್ನ ಅದು ಬಿಡಿ, ನಮ್ದಕ್ಕೆ ಈಗ ನಿಮ್ದು ಹೇಳಿ, ನಿಮ್ದು ಎಲ್ಲಿಗೆ ಹೋಗ್ತಾ ಇದ್ರಿ ಅದನ್ನು ಹೇಳಲೇ ಇಲ್ಲ. ಮತ್ತ ಎಲ್ಲಿಗೆ ಅಂತ ಕೇಳ್ತೀಯಲ್ಲ ನೀನ್, ಬಾಯಾಗ ಮಣ್ಣಾಕ್ಲಿ. ನೀನೇನ್ ಜೋಡಾಗಿಯಾ ನನಗ ಇದಿಮಾಯಿ ಜೋಡದಾದಂಗ ರೇಷ್ಮಿ. ಅರ್ರೇ ಶಿವಮ್ಮ ಅದು ಅಮ್ಮ, ನಿಮ್ದು ಹೇಳಿ. ಏ ಇವತ್ತು ನಮ್ ನಿರ್ಮಲ ಒಂದು ಮದುವೆ ಐತಿ, ಅದಕ್ಕ ಮುಂಜಾನೆನ ನಮಗ ಕಾರ್ ಕಳ್ಸ್ಯಾರ ಬರ್ರಿ ಅಂತಂದು, ಅಲ್ಲೇ ಅವ್ರೂರಾಗ ಮದಿವಿ. ಬಾಪ್ರೇ, ನಿಮ್ದು ನಮ್ದಕ್ಕೆ ಮದ್ವೆಗೆ ಹೇಳೇ ಇಲ್ಲ. ಊರದ್ದು ಎಲ್ಲದಕ್ಕೂ ಹೊಣ್ಸಿದೀರಾ, ನಮ್ದಕ್ಕೆ ಹೊಣ್ಸಲ್ಲ ನೀವು? ಏ ಯಾವ ಊರನರ್ಗೂ ಹೇಳಿಲ್ಲ ಏನಿಲ್ಲ. ಬೇಕಂದಾಗ ಯಾವಕ್ಕಿನೂ ಏನು ಬರೋದಲ್ಲ. ನಾ ಎದಕ್ಕ ಯಾರಿಗೂ ಹೇಳಕ ಹೋಗಿಲ್ಲ. ನಾನು ನನ್ನ ಮಗಳು ಹೋಗಿ ಚಂದಾಗ ಮದ್ವೆ ಮಾಡ್ಕೊಂಡ್ ಬರ್ತೀವಿ. ಯಾರಿಗೆ ಹೇಳಿದ್ರೇನೈತಿ? ಊರನರ್ವು ಏನು ಕೊಡ್ತಾವ ಕುಸಿತಾವ, ಬಂದು ಗಡತ್ತಾಗ ತಿಂದು ಎದಿ ಬೀಗ್ಯಂಗ ಅಬ್ ಅಂದೊಕ್ಕಾರ ಆಟ. ನಿಮ್ದು ತಪ್ಪು ಇದು ಶಿವಮ್ಮದು ಅಮ್ಮ. ನೀವು ಶಿವಮ್ಮದು ಅಮ್ಮ ಆಗಿ ದೊಡ್ಡದು ಅಮ್ಮ ಆಗಿ ಹಿಂಗೆ ನೀವು ಮಾತಾಡೋದು ನಿಮ್ಗೆ ಸರಿ ಇರುತ್ತಾ ನೀವೇ ಹೇಳಿ? ಏ ಬಾಯ್ ಮುಚ್ಚ ಸಾಕು. ಏನ್ ಸರಿ ಇರುತ್ತೆ ಏನ್ ಬೆಸ ಇರುತ್ತೆ ನನಗೆ ಗೊತ್ತೈತಿ. ನೀ ದೊಡ್ಡ ನನ್ನ ಬುದ್ಧಿ ಹೇಳಕ್ ಬರ್ಬೇಡ. ಸರಿ ಸರಿ, ಅಲ್ಲಿ ಕಾರ್ ಬರ್ತಾ. ಮೊದ್ಲಾ ನಮ್ಮ ಓಣ್ಯಾಗ ಇಕ್ಕಟ್ ಇಕ್ಕಟ್ ಜಾಗ, ನಾ ನಮ್ಮ ಮನಿ ಬಿಟ್ಟು ಇಲ್ಲಿ ಬಂದ್ ನಿಂತೀನಿ ಯಾಣೆ ಓಣಿಗೆ, ಇಲ್ಲಿಂದ ಬಂದ್ರ ಹತ್ತಗಬಹುದಂತಂದು ನನ್ನ ಮಗಳು ಮದುಮಗಳಾಗ್ಯಾಳವ. ನೀನ್ ಹಂಗೆಲ್ಲ ಮಾತಾಡಬಾರ್ದು. ಅಯ್ಯೋ, ನಿಮ್ದು ಮಗಳದು ಮದ್ಮಗಳದು ಆದ್ರೆ ನಮ್ದು ಮದ್ ನಮ್ದು ಮಂದಿಲಿ ಮದ್ಮಗಳದು ಆದ್ರೆ ತಲೆ ಮೇಲಿಂದ ಸಾಲು ಹಾಕ್ತೀವಿ, ನಿಮ್ದು ಸಾಲು ಎಲ್ಲಿದೆ? ಏ ಶಾಲ್ಗಿಲೆಲ್ಲ ಈಗ ಕಾರ್ನೆ ಕುಂದಿರ್ತಾಳಲ್ಲ ಅವಾಗ ಹಾಕತ್ತಾಳ. ಈಗ ನಮ್ಮೂರಾಗ ಬಿಸಿಲು ನೋಡಿ ಹೇಗೈತಿ, ನಿನ್ನೆವರೆಗೂ ಗಾಳಿತ್ತವ, ತೊಂಡಿತ್ತು, ಮಳಿ ಇತ್ತು. ಈಗ ಒಮ್ಮಿದ್ದ ಮಕ್ಳು ಇದ್ದ ರಣ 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 ಬಿಸಿಲು ಹೊಡಿತೈತಿ. ಅದಕ್ಕ ಬ್ಯಾಡ ಒಲ್ಲೆ ಅಂದ್ಲ ನನ್ನ ಮಗಳು. ಅದಕ್ಕ ಕಾರ್ನೆ ಕುತ್ಕೊಂಡು ಹಾಕೋತಾಳ. ಅದಕ್ಕೆ ನಾವು ಮ್ಯಾಲ ಮುಸುಗಂತೀವಿ, ಮ್ಯಾಲ ಮುಸುಗ್ ಹಾಕೊಂತ ತಡ್ಕೋ.
ರೇಷ್ಮಾ, ಅರೆ ಇದೇನಿದು ಇಬ್ರು ತಾಯಿ ಮಗಳು ಅವಳಿ ಜವಳಿ ಕಣ್ಣ ಕಾಣಕತ್ತೀರಲ್ಲ? ನನಗಂಕ್ರ ಕಂಡಿಡಕ ಆಗ್ಲಿಲ್ಲ, ಯಾರು ಇವರು ಇಬ್ರು ಮುದುಕಿಯರು ಅನ್ಕಂಡೆ. ಯಾಕ ಉಟ್ಕೋಬಾರ್ದನ್ ತಾಯಿ ಮಕ್ಳು ಎರಡು ಸೀರಿನ? ಆ ಬಾರಿ ಅದಿ ಬಿಡಾಡಿ ತಗೊಂಬಂದ ಬಂದ್ಲಿಕ್ಕೆ ನಂದೆಲ್ಲಿ ಇಡ್ಲಿ ಅಂತಂದ. ಹೋಗೋಕ್ ಸಾಕ, ಏನ್ರ ಕೆಲ್ಸ ಬಗ್ಸಿದ್ರ ಮಾಡ್ರಿ. ಬ್ಯಾರ ಮನ್ಯಾಗ ಏನಾಗತ್ತ ಏನಿಲ್ಲ ಅದನ್ನ ನೋಡೋದಕ್ಕಾಕಿ ಕೂತಿರ್ತೀರಲ್ಲ ನೀವು. ಹೋಗೋಗ. ನಾವು ನೋಡಿದ್ರಿ ನಾ ಯಾಕ ಕಾರ್ ಕಳಿಸ್ತೀನಿ ಅಂದಾರ ಬೀಗರು, ಕಾರ್ ಬಂದಿಲ್ಲ ಅಂತ ನಾವನ್ನ ಕತ್ತಿ ಬಂದ್ರಿ ಇಬ್ರು. ಹ್ಮ್ ನಮ್ ನಿರ್ಮಲ ಒಕ್ಕಗ್ ನೋಡಿ ಗಾಬರಾಗಿದ್ನೇನ ಹುಡುಗ ಕಾರ್ ಕಳ್ಸೋದ್ ಮರ್ತ್ ಕುಂತಾನ ಏನ ಮದ್ವಿ ಗಂಡ. ಹೊಟ್ಟಿ ಕಿಚ್ಚಿರ್ಲೆ ನಿಮಗ, ನಿಮಗ್ ಹೊಟ್ಟಿ ಕಿಚ್ಚ ಮದ್ವಿ ಕರ್ದಿಲ್ಲ ನಾವು. ನೋಡಿ ನಮ್ಮ ಆಡಂಬರದ ಜೀವನ ನೋಡಿ ನಿಮಗ ಸಹಿಸಕ್ ಆಗೋಲ್, ನಿಮಗ ಸಹಿಸಕ್ ಆಗೋಲ್ದು. ಹೋಗ್ರಿ ಹೋಗ್ರಿ. ಅದಕ್ಕ ಊರಾಗಿರೋ ಯಾವ ಬಿಡಾಡಿಗೂ ಒಬ್ಬಕ್ಕಿಗೂ ಹೇಳಿಲ್ಲ, ಒಬ್ಬಂಗೂ ಹೇಳಿಲ್ಲ. ನಾವ್ ಹೋಗಿ ಮದ್ವಿ ಮಾಡ್ಕೊಂಡ್ ಬರ್ತೀವಿ. ಏಯ್ ಸರಿ ಬಿಡ, ಬಂತಿದ್ ಹೋಗೋ ಬಂದಾಗ ಎಲ್ಲಿ ಹೊಂಟ್ರಿ ಅಂತಂದ. ಸರಿ.